Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇವತ್ತು ನಾನು ನೂಡಲ್ಸ್ ಬುರ್ಜಿ ಮಾಡೋದನ್ನು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಓನ್ಲಿ ಫೈವ್ ಟು ಸಿಕ್ಸ್ ಮಿನಿಟ್ಸಲ್ಲಿ ಇದು ರೆಡಿ ಆಗುತ್ತೆ. ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ ಇದಕ್ಕೆ. ಎಮರ್ಜೆನ್ಸಿ ಇದು, ಎಲ್ಲಿಗಾದ್ರೂ ಹೊರಟಾಗ ಟೈಮ್ ಇಲ್ಲ ಅಂದಾಗೆ ಇದನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿದೆ, ಸಿಂಪಲ್ಲಾಗಿದೆ ರೆಸಿಪಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಎರಡು ಪ್ಯಾಕೆಟ್ ನೂಡಲ್ಸ್ ತೊಗೋಬೇಕು, ಎರಡು ಮೊಟ್ಟೆ ತೊಗೋಬೇಕು. ಎರಡು ಪ್ಯಾಕೆಟ್ ಆದರೂ ತೊಗೊಳ್ಳಿ, ಇಲ್ಲ ಒಂದು ಪ್ಯಾಕೆಟ್ ಆದರೂ ತೊಗೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿರಿ. ಅದಕ್ಕೆ ತಕ್ಕಂತೆ ಮೊಟ್ಟೆನ ಅರೇಂಜ್ ಮಾಡ್ಕೊಂಡಿರಬೇಕು. ನಾನು ಒಂದು ಪ್ಯಾಕೆಟ್ಗೆ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಎರಡು ಮೊಟ್ಟೆ ತೊಗೊಂಡು ಫಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ, ಒಂದು ಬಾಣಲಿ ಒಳಗಡೆ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅದಕ್ಕೆ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಬಿಸಿ ಆದಮೇಲೆ ಮೊಟ್ಟೆ ಒಡೆದು ಹಾಕ್ಬೇಕು. ಅದಕ್ಕೆ ಮೊಟ್ಟೆ ಒಡೆದು ಹಾಕ್ಬಿಟ್ಟು ಅದಕ್ಕೆ ಅದು ಫ್ರೈ ಆಗಂಟ ವೆಯ್ಟ್ ಮಾಡಬೇಕು. ಎರಡು ಎರಡು ನಿಮಿಷ ವೆಯ್ಟ್ ಮಾಡಬೇಕು. ಎರಡು ನಿಮಿಷ ಆದಮೇಲೆ ಈ ಥರ ಫ್ರೈ ಆಗ್ತಾ ಇರುತ್ತೆ. ಆವಾಗ ಏನು ಮಾಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡಿರಿ. ಸಾಲ್ಟ್ ಆದಮೇಲೆ ಚಿಲ್ಲಿ ಪೌಡ್ರ್ ಹಾಕಿ. ಖಾರ ಜಾಸ್ತಿ ಬೇಕಂದವರು ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಬೇಡ ಅಂದವರು ಕಮ್ಮಿ ಹಾಕ್ಕೊಂಡಿರಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಅಲ್ಲಾಡಿಸ್ಬೇಕು. ಅದನ್ನು ಅಲ್ಲಾಡ್ಸಾದಮೇಲೆ ನೀಟಾಗಿ ಈ ಥರ ಚಿಕ್ಕ ಚಿಕ್ಕ ಪೀಸ್ ಆಗಂಟನೂ ಅದನ್ನು ನೀಟಾಗಿ ಅಲ್ಲಾಡಿಸ್ಬೇಕು. ಅಲ್ಲಾಡಿಸ್ಬೇಕು ನೀಟಾಗಿ, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಪೂರ್ತಿಯಾಗಿ ಅಲ್ಲಾಡಿಸ್ಬೇಕು ಅದನ್ನು. ಅಲ್ಲಾಡಿಸ್ಲಿಲ್ಲ ಅಂದರೆ ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಬಂದಿದೆ ಇವಾಗ. ಜಾಸ್ತಿ ಹೊತ್ತೇನು ಟೈಮ್ ತೊಗೊಳ್ಳಲ್ಲ ಇದು, ಕಡಿಮೆ ಟೈಮಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಜಾಸ್ತಿ ಅಲ್ಲಾಡಿಸ್ಬಿಟ್ಟು ಬೇಕಾದರೆ ಅದರಿಂದನೇ ಸ್ವಲ್ಪ ಚುಚ್ಚಿದರೆ ಅದೇನಾಗುತ್ತೆ, ಪೀಸ್ ಪೀಸ್ ಆಗುತ್ತೆ. ಈ ಥರ ಚುಚ್ಚಬೇಕು ನೀಟಾಗಿ. ಅಕಸ್ಮಾತ್ ಏನಾದರೂ ಕಟ್ ಆಗಲಿಲ್ಲ ಅಂದರೆ, ಆಗುತ್ತೆ ಆಲ್ಮೋಸ್ಟ್ ಎಲ್ಲ, ನಾವು ಅಲ್ಲಾಡಿಸ್ತಾ ಇರ್ತೀವಲ್ಲ ಸ್ಪೂನಿಂದ, ಅದು ಬೇಗನೆ ಕಟ್ಟಾಗುತ್ತೆ. ನೋಡಿ, ಈ ಥರ ಬಂದೈತಿ ಇವಾಗ. ಎಲ್ಲ ರೆಡಿ ಆದಮೇಲೆ ಈ ಥರ ಬಂದಿರುತ್ತೆ. ಇದನ್ನೇನು ಮಾಡಬೇಕು ಅಂದರೆ, ನೀವು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಸೈಡ್ಗೆ ಇಟ್ಕೋಬೇ ಇಟ್ಕೊಂಡಿರಬೇಕು. ಬಿಸಿ ಆರಬಾರ್ದು, ಅದು ಹಂಗೆ ಇರಬೇಕದು. ಅದನ್ನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಅದ್ರೊಳಗೆ ಹಾಕಿ ಮತ್ತು ಆ ಬೌಲ್ನ ಕ್ಲೋಸ್ ಮಾಡಿಬಿಡ್ಬೇಕು. ಬಿಸಿ ಹಂಗೆ ಇರಬೇಕು ಅದು, ಜಾಸ್ತಿ ಬೇಗ ಬಿಸಿ ಆರ್ ಆರೋದಕ್ಕೆ ಅದನ್ನು ಬಿಡ್ಕೂಡ್ದು. ನೋಡಿ, ಈಗ ಬುರ್ಜಿ ರೆಡಿ ಮಾಡಿದ್ದೀನಿ. ಬುರ್ಜಿ ರೆಡಿ ಆಯಿತು. ಇವಾಗ ನೂಡಲ್ಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ನೂಡಲ್ಸ್ಗೆ ಮತ್ತೆ ಒಂದು ಬಾಣಲಿ ತೊಗೊಳ್ಳಿ. ಬಾಣಲಿ ಬದಲು ಬಿಸಿ ಮಾಡಿ, ಬಿಸಿ ಆದಮೇಲೆ ಎರಡು ಲೋಟ ನೀರು ಹಾಕಿ.
ನಾನು ಎರಡು ಲೋಟ ಹಾಕಿಲ್ಲ, ಒಂದು ಒಂದೂವರೆ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಮಾಡ್ಕೊಂಡಿರಿ. ಎರಡು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಅದು ಕೊತ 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 ಅಂತ ಕುದಿಬೇಕು. ಸುಮ್ಮನೆ ಲೈಟಾಗಿ ಬಿಸಿ ಮಾಡೋ ಹಾಗಿಲ್ಲ. ಲೈಟಾಗಿ ಬಿಸಿ ಮಾಡಿದರೆ ಅದು ಸರಿಯಾಗಿ ಬೆಂದಿರೋಲ್ಲ. ಅದಕ್ಕೇನು ಮಾಡಿ, ಚೆನ್ನಾಗಿ ಕೊತ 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 ಅಂತ ಕುದಿಬೇಕು. ಕುದೀತಾ ಇರಬೇಕಾದ್ರೆ ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ನೀವು ಏನು ಮಾಡಿ, ಅದನ್ನು ಪ್ಯಾಕೆಟ್ನ ಕಟ್ ಮಾಡಿ ನೂಡಲ್ಸ್ನ ಒಂದು ಯಾವುದಾದ್ರೂ ಒಂದು ತಟ್ಟೆ ಒಳಗೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡಬೇಕು. ಇಲ್ಲ ಉದ್ದುದ್ದಕ್ಕೆ ಹಂಗೆ ಬಿಟ್ಟರೆ ಒಳ್ಳೆ ಮಳೆ ಹುಳ ಇದ್ದಂಗೆ ಆಗುತ್ತೆ. ಅದು ತಿನ್ನುವಾಗ ಉಫ್ ಉಫ್ ಅಂತ ಎಳ್ಕೋಬೇಕು, ಮೂಗೊಳಗೆ ಹೋಗ್ಬಿಡುತ್ತೆ. ಅದಕ್ಕೆ ನೀಟಾಗಿ ಪುಡಿ ಮಾಡಿ, ಇಲ್ಲ ಅಂದರೆ ಅದು ಮೂಗಲ್ಲೆಲ್ಲ ಹೋಗ್ಬಿಡುತ್ತೆ. ಪುಡಿ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ನಾವು ತಿನ್ನುವಾಗ ಉಫ್ ಅಂತ ಹಿಂಗೆ ಎಳ್ಕೊತೀವಿ ಬಾಯಲ್ಲಿಟ್ಕೊಂಡು, ಮೂಗಲ್ಲೆಲ್ಲ ಹೋಗ್ಬಿಡುತ್ತೆ ಅದು. ಸುಮಾರು ಸತಿ ಹಿಂಗೆ ಆಗುತ್ತೆ, ಆಗಿದೆ ನನಗೆ. ಅದಕ್ಕೆ ನಾನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಪುಡಿ ಮಾಡ್ಕೊಂಡಿರಿ. ನನಗೆ ಎಷ್ಟು ಬೇಕೋ ಅಷ್ಟು ಆ ಪ್ರಮಾಣದಲ್ಲಿ ನಾನು ಪುಡಿ ಮಾಡಿದ್ದೀನಿ. ಜಾಸ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ಲೆಂತ್ ಆಗಿದ್ರೇ ಬೆಟರು. ನನಗೆ ಈ ಪ್ರಮಾಣದಲ್ಲಿ ಬೇಕು, ನಾನು ಈಗ ಮಾಡಿದ್ದೀನಿ ನೋಡಿ. ಇಷ್ಟು ಈ ಸೈಜಲ್ಲಿ ಮಾಡಿದರೆ ಪರವಾಗಿಲ್ಲ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಮಾಡ್ಕೊಂಡಿರಿ. ಆಮೇಲೆ ನೋಡಿ, ಪ್ಯಾಕೆಟು ಕಂಪ್ನಿಯವರು ಅದರಲ್ಲೇ ಕೊಟ್ಟಿರ್ತಾರೆ. ಎರಡು ಒಂದು ಪ್ಯಾಕೆಟಿಗೆ ಒಂದು ಬರುತ್ತೆ, ಎರಡು ಪ್ಯಾಕೆಟಿಗೆ ಎರಡು ಬರುತ್ತೆ. ಇದು ನೂಡಲ್ಸ್ ಪೌಡ್ರ್, ಇದು ಕಂಪ್ನಿಯವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಳಿಸಿರ್ತಾರೆ, ಅದರೊಳಗೆ ಸೀಲ್ ಮಾಡಿಬಿಟ್ಟು. ಅದೇ ಇದಕ್ಕೆ ಟೇಸ್ಟ್ ಕೊಡೋ ಪೌಡ್ರು ಅದೇ. ಇವಾಗ ತೋರ್ ನೋಡಿದ್ರಲ್ಲ, ಇದೇ ಪೌಡ್ರೆ ಟೇಸ್ಟ್ ಕೊಡೋದು ಇದಕ್ಕೆ. ನೋಡಿ ಇಲ್ಲಿ ಅದು ರೆಡಿ ಆಯ್ತಲ್ವ. ಇವಾಗ ಇಲ್ಲಿ ನೀರು ಕುದೀತಾ ಇದೆ ನೋಡಿ, ಕೊತ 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 ಅಂತ ಬಬಲ್ಸ್ ಬರ್ತಾ ಇದೆ. ಆರು ಬಬಲ್ಸ್ ಬರೋ ಥರ ಕುದಿಬೇಕು ಚೆನ್ನಾಗಿ. ಅಲ್ಲಿ ಮತ್ತೆ ಅರ್ಧಂಬರ್ಧ ಕುದ್ರೆ ಅದು ಚೆನ್ನಾಗಿ ಬೆಂದಿರೋಲ್ಲ. ಆ ಕುದೀತಾ ಇರಬೇಕಾದ್ರೆ ಏನು ಮಾಡಿ, ನೀವು ಕಟ್ ಮಾಡಿರೋ ನೂಡಲ್ಸೆಲ್ಲ ಅದಕ್ಕೆ ಹಾಕ್ಕೊಂಡಿರಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಅಲ್ಲಾಡಿಸ್ಬೇಕು ತಿರ್ಗಾ ಮತ್ತೆ ಇದನ್ನು. ಇದು ಅಲ್ಲಾಡಿಸ್ಲಿಲ್ಲ ಅಂದರೆ ಕೆಳಗಡೆ ಎಲ್ಲ ಇದಾಗ್ಬಿಡುತ್ತೆ, ನಾವು ಹಾಕಿರೋ ನೀರೆಲ್ಲ ಬೇಗ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನ ಕಂಟಿನ್ಯೂಸ್ ಆಗಿ ಅಲ್ಲಾಡಿಸ್ತಾನೇ ಇರಬೇಕು. ಅಲ್ಲಾಡಿಸ್ಲಿಲ್ಲ ಅಂದರೆ ಅದು ಬೆಂದಿರಲ್ಲ, ಒಂದು ಕಡೆ ಬೆಂದಿರುತ್ತೆ, ಇನ್ನೊಂದು ಕಡೆ ಬೆಂದಿರೋದಿಲ್ಲ. ನೀಟಾಗಿ ಅಲ್ಲಾಡಿಸ್ಕೊಳ್ತಾ ಇರಬೇಕು ಕಂಟಿನ್ಯೂಸ್ ಆಗಿ. ಅಕಸ್ಮಾತ್ ನೀವು ಏನಾದರೂ ಲ ಪುಡಿ ಮಾಡೋದನ್ನು ಕಮ್ಮಿ ಮಾಡಿದರೆ ಅದು ಇಲ್ಲಿ ಕಟ್ಟಾಗುತ್ತೆ, ಇಲ್ಲಿ ಮ್ಯಾನೇಜ್ ಆಗುತ್ತೆ ಅದು. ನೋಡಿ, ನಾನೀಗ ಅಲ್ಲಾಡಿಸ್ತಾ ಇದ್ದೀನಲ್ವ, ಈ ಥರ ಅಲ್ಲಾಡಿಸ್ತಾ ಇರಬೇಕು ಯಾವಾಗಲೂ. ಇಲ್ಲಾಂದರೆ ಅದು ಒಂದು ಕಡೆ ಬೆಂದಿರುತ್ತೆ, ಇನ್ನೊಂದು ಕಡೆ ಬೆಂದಿರೋದಿಲ್ಲ. ನೋಡಿ, ಇವಾಗ ಆಲ್ಮೋಸ್ಟು ರೆಡಿ ಆಯಿತು, ಇದು ರೆಡಿ ಆಗಿದೆ. ಇವಾಗ ಈ ಥರ ಬಂದಿದೆ ನೋಡಿ. ನೀ ನೋಡಿ, ಕಂಟಿನ್ಯೂಸ್ ಆಗಿ ಈ ಥರ ಮಾಡ್ತಾ ಇರ್ಬೇಕು, ಅಲ್ಲಾಡಿಸ್ತಾ ಇರಬೇಕು, ಕೆಳಗಡೆ ಮೇಲೆ ಮೇಲೆ ಕೆಳಗೆ. ಆಮೇಲೆ ಸೈಡಲ್ಲೆಲ್ಲ ಹಂಗೆ ಇರುತ್ತೆ, ಅದು ಸರಿಯಾಗಿ ಬೆಂದಿರೋದಿಲ್ಲ.
ನೋಡಿ, ಸೈಡಲ್ಲಿ ಯಾವುದೂ ಇಲ್ಲ. ನಾನು ಎಲ್ಲದನ್ನು ಸ ಪೂರ್ತಿಯಾಗಿ ಇದು ಮಾಡಿದ್ದೀನಿ, ಡಿಪ್ ಮಾಡಿದ್ದೀನಿ ಪೂರ್ತಿಯಾಗಿ, ಯಾವ ಕಡೆಯೂ ನಾನು ಬಿಟ್ಟಿಲ್ಲ. ಇಷ್ಟು ಆದಮೇಲೆ ಅದು ಪೂರ್ತಿಯಾಗಿ ಬೆಂದ ಮೇಲೆ ಏನು ಮಾಡಿ ನೀವು, ಟೇಸ್ಟಿಂಗ್ ಪೌಡ್ರ್ ಇದೆಯಲ್ವಾ, ಪ್ಯಾಕೆಟ್ ಒಳಗಡೆ ಇರೋಂಥ ಪೌಡ್ರನ್ನ ಎರಡನ್ನೂ ಕಟ್ ಮಾಡಿ ಇಟ್ಕೊಂಡಿರಬೇಕು. ಎಮರ್ಜೆನ್ಸಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಿರಬೇಕು, ಎಲ್ಲ ರೆಡಿ ಮಾಡ್ಕೊಂಡಿರಬೇಕು. ಸುಮ್ಮನೆ ಎಲ್ಲ ಫ್ರೈ ಆದಮೇಲೆ ನಾವು ಕಟ್ ಮಾಡ್ಕೊಂಡು ಅದನ್ನು ತಗೊಂಡು ಸಿಝರಲ್ಲಿ ಅದೆಲ್ಲಿ ಅಂತ ಹುಡ್ಕೊಂಡು ಕುತ್ಕೊಂಡ್ರೆ ಏನಾಗುತ್ತೆ, ಇಲ್ಲಿ ಸೀದೋಗ್ಬಿಡುತ್ತೆ. ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿರಬೇಕು. ಯಾವುದೇ ಒಂದು ಕೆಲಸ ಮಾಡ್ತಿರ್ಬೇಕಾದ್ರೂ ಅಷ್ಟೇ, ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಒಂದು ಕಡೆ ಸ್ಟೋರೇಜ್ ಮಾಡಿ ಇಟ್ಕೊಂಡಿರಬೇಕು. ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಮಾಡ್ತಿರ್ಬೇಕಾದ್ರೆ ಅನುಕೂಲ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಮನೆಗಳಲ್ಲೆಲ್ಲ ಈ ಗಡ್ಡಕ್ಕೆ ಬೆಂಕಿ ಹತ್ತಾಗ ಬಾಯಿ ತೋಡ್ತಾರೆ ಅಂತಾರೆ ನೋಡಿ, ಹಂಗೆ ಹಂಗೆ ಮಾಡಬಾರ್ದು. ಯಾವುದೇ ಕೆಲಸ ಆದರೂ ಅಷ್ಟೇ, ಮೊದಲೆಲ್ಲ ಸ್ಟೋರೇಜ್ ಮಾಡಿ ಒಂದು ಕಡೆ ಇಟ್ಕೊಂಡಿರಬೇಕು. ಬೇಕಂದಾಗ ಹಂಗೆ ಸಡನ್ಲಿ ತೊಗೋಬೋದು. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇವಾಗ ನೋಡಿ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಲ್ವ, ಎಮರ್ಜೆನ್ಸಿ ಹಂಗೆ ಡೈರೆಕ್ಟಾಗಿ ಹಾಕ್ಬಿಟ್ಟೆ. ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ನೂಡಲ್ಸ್ ರೆಡಿಯಾಗಿದೆ. ಆಮೇಲೆ ನಾನು ಮಾಡಿ ರೆಡಿ ಮಾಡಿರ್ತಕ್ಕಂಥ ಎಗ್ ಬುರ್ಜಿನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಕೆಳಗಡೆ ಸೀದೋಗುತ್ತೆ, ಅದು ಸೀದೋಗಿ ಬಿಡ್ಕೂಡ್ದು, ಯಾಕಂದರೆ ಅದರಲ್ಲಿ ನೀರಿಲ್ಲ, ಆಲ್ರೆಡಿ ನೀರು ಖಾಲಿಯಾಗಿದೆ, ನೀರಿನ ಅಂಶ ಎಲ್ಲ ಆಲ್ರೆಡಿ ಖಾಲಿಯಾಗಿದೆ, ಲೈಟಾಗಿದೆ ಅಷ್ಟೇ. ಆಮೇಲೆ ಎಗ್ ಬುರ್ಜಿ ಮಾಡುವಾಗ ಜಾಸ್ತಿ ಆಯಿಲ್ ಹಾಕ್ಕೂಡ್ದು. ಆಯಿಲ್ ಹಾಕಿದರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದು ನೋಡಿ, ಕೆಳಗಡೆ ಎಲ್ಲ ಸೀಬಾರ್ದು, ಸೀಲಿದ್ದಾಗ ನೋಡ್ಕೋಬೇಕು ಅದನ್ನು. ಜಾಸ್ತಿ ಸೀದ್ರೆ ಏನಾಗುತ್ತೆ, ಅದು ಅದ್ರ ಅಂಶ ಎಲ್ಲ ಹೊರ್ಟೋಗ್ಬಿಡುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಯಿತು. ಇವಾಗ ಮ್ಯಾಗಿನೂ ರೆಡಿಯಾಗಿದೆ, ಆಮೇಲೆ ಬುರ್ಜಿನೂ ರೆಡಿಯಾಗಿದೆ. ನಾನು ಇದನ್ನು ತಗೊಂಡು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಕ್ಲಿಯರ್ ಆಗಿದೆ, ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ತಿನ್ನೋದು ಒಂದೇ ಕೆಲಸ. ಎಮರ್ಜೆನ್ಸಿಗೋಸ್ಕರ ಈ ಥರ ಫುಡ್ಡು ಮಾಡ್ಕೊಳ್ಳಿ, ನೀವು ತಿನ್ನಿ, ಮಜಾ ಮಾಡಿ. ಹಾಗೆ ನಮ್ಮ ಚಾನಲ್ನ ಮೊದಲನೇ ಸತಿ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching.